ಬೇಡ. ನಾನು ಹಾಯ್ ಬಂಗಾರಿ, ತಿಂಡಿ ಆಯ್ತಾ? ಸ್ನಾನ ಆಯ್ತಾ?
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಹಿಂದಿನ ವ್ಲಾಗಲ್ಲಿ ಒಂದ್ಸಲ ಹೇಳಿದ್ದೆ, ಶ್ರಾವಣ ಬಂತಂತಂದರೆ ಹಬ್ಬಗಳ ಸುರಿಮಳೆ, ಕೆಲಸಗಳನ್ನು ಜಾಸ್ತಿ ಇರುತ್ತೆ, ಹಾಗೆ ಹಬ್ಬಗಳು ಜಾಸ್ತಿ ಇರುತ್ತೆ ಅಂತ. ಅದೇ ರೀತಿಯಾಗಿ ನಾಳೆ ನಮ್ಮೂರಲ್ಲಿ ಮತ್ತೆ ಹಬ್ಬ. ನನಗಂತೂ ಹಬ್ಬ ಮಾಡಿ ಮಾಡಿ ಸ್ವೀಟ್ ತಿಂದು ಬೋರ್ ಆಗಿದೆ ಅಂತಲೇ ಹೇಳ್ಬಹುದು. ಅಷ್ಟು ಸ್ವೀಟ್ ಮಾಡಿದ್ದೀವಿ ಈ ತಿಂಗಳಲ್ಲೆಲ್ಲ, ಇನ್ನೂ ಮಾಡೋದು ತುಂಬಾ ಇದೆ. ಹಾಗೆ ನಾಳೆ ಹಬ್ಬ ಇದೆ, ಹಾಗಾಗಿ ಸ್ವಲ್ಪ ಮುಳುಗಾಯಿ ಎಲ್ಲ ಬಿಟ್ಟಿತ್ತು, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಹಾಗೆ ಬಲ್ತ ಮೇಲೆ ಜಾಸ್ತಿ ಚೆನ್ನಾಗೋದಿಲ್ಲ, ಹಾಗಾಗಿ ಇವತ್ತು ಪರೋಟ ತಿಂಡಿ, ಇವತ್ತು ರೆಡಿ ಪರೋಟ ತೊಗೊಂಡು ಬಂದಿದ್ರು, ಸ್ವಲ್ಪ ಬಿಸಿ ಮಾಡೋದಷ್ಟೇ. ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಮಾಡಿದ್ದೆ, ಪಲ್ಯ ಏನು ಮಾಡಲಿಲ್ಲ, ಸಾಗು ಥರ ಮಾಡಿದರೆ ಚೆನ್ನಾಗಿರೋದು. ನಾವು ಜಾಸ್ತಿ ಏನು ಇದನ್ನು ತರೋದಿಲ್ಲ, ಆಗೊಮ್ಮೆ ಈಗೊಮ್ಮೆ ತರೋದಷ್ಟೇ. ಮಕ್ಕಳು ಇಷ್ಟಪಡ್ತಾರೆ ಅಂತ ಮನೇಲಿ ಕೂಡ ಮಾಡಬಹುದು. ಮೊನ್ನೆ ರೇಷನ್ ತರಿಸಿದಾಗ, ಅಂದರೆ ದಿನಸಿ ಎಲ್ಲ ತರಿಸಿದ್ನಲ್ಲ ಆವಾಗ ಅದನ್ನು ಕೂಡ ತೊಗೊಂಡು ಬಂದಿದ್ದರು. ಹಾಗೆ ಕೊರ್ಕಂಡ್ಲ ಗಿಡ ಅಂದರೆ ಹಾಕ್ಬೇಕಾದ್ರೆ ತೋರಿಸಿದ್ದೆ ನಾನು. ಅದಕ್ಕೆ ಒಬ್ಬರು ವೀವರ್ ಕಮೆಂಟ್ ಹಾಕಿದರು, ಕೊರ್ಕಂಡ್ಲ ಗಿಡನ ಹಾಗಂದರೆ ಏನು, ನಾನು ಅದನ್ನು ಕೇಳೇ ಇಲ್ಲ ನೇಮ್ ಅದನ್ನು ಅಂತ. ಹಾಗಾಗಿ ಅದ್ರ ಹೂವು ಕೂಡ ತೋರಿಸ್ದೆ ನೋಡಿ. ಈ ಥರ ಹೂವು ಬಿಡುತ್ತೆ, ಅದರಲ್ಲೇ ಕಲರ್ ಕಲರ್ ಹೂವು ಗಿಡಗಳು ಕೂಡ ಸಿಗುತ್ತೆ ಅದರಲ್ಲಿ. ಇದು ಈ ಕಲರ್ ಇದೆ. ಹಾಗೆ ಮೊನ್ನೆ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ, ಅದರಲ್ಲಿ ನಾನು ಮನೆ ಹತ್ರ ಹಾವು ಬಂದಿದೆ ಅಂತ ಅದನ್ನು ತೋರಿಸಿದ್ದೆ ನಾನು. ಹಾಗಾಗಿ ಅವತ್ತಿಂದ ಇನ್ನೂ ಭಯ ಆಗ್ತಾಯಿದೆ. ಮನೆ ಹತ್ರ ಗಿಡಗಳೆಲ್ಲ ಜಾಸ್ತಿ ಇದೆ, ಮಕ್ಕಳೆಲ್ಲ ಓಡಾಡ್ತಾ ಇರ್ತಾರೆ, ಹಾಗಾಗಿ ಫುಲ್ ಕೆಳಗೆ ನೆಲದಲ್ಲಿ ಏನೇ ಹೋದ್ರೂ ಕೂಡ ಕಾಣಿಸ್ಬೇಕು. ಹಾಗಾಗಿ ನೆಲದಲ್ಲಿ ಇರುವಂತಹ ಎಲೆಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತಾ ಇದ್ದೀನಿ. ಹಾಗೆ ನಾಳೆ ಹಬ್ಬ ಕೂಡ ಇದೆ, ಹಬ್ಬಕ್ಕೂ ಕೂಡ ಕ್ಲೀನಿಂಗ್ ಮಾಡ್ದಂಗೆ ಆಗುತ್ತೆ ಮನೆ ಮುಂದೆ. ಹಾಗೆ ಇದು ಕೂಡ ಆಗುತ್ತೆ. ಇವಾಗ ನೆಲದಲ್ಲಿ ಏನಿದೆ ಏನಿಲ್ಲ ಅಂತ ಕಾಣಿಸಿದ್ರೆ ನಮಗೂ ಸರಿ ಹೋಗುತ್ತೆ, ಮಕ್ಕಳಿಗೂ ಸರಿ ಹೋಗುತ್ತೆ. ಹಾಗಾಗಿ ನೆಲದಲ್ಲಿರುವಂತಹ ಎಲೆಗಳನ್ನೆಲ್ಲ ತೆಗಿತಾ ಇದ್ದೀನಿ. ಹಾಂ, ಮುಳುಗಾಯಿ ಗಿಡ ಅಂತಾರೆ ಇದನ್ನು, ಬದನೆಕಾಯಿ ಗಿಡ ಅಂತಾರೆ. ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ. ಅದು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಹಾಗೆ ನಾನಲ್ಲಿ ಮುಳುಗಾಯಿ ಗಿಡ ತೋರಿಸಿದ್ನಲ್ಲ, ಅದು ಎಂಟು ಮುಳುಗಾಯಿ ಬಿಟ್ಟಿದೆ ಒಂದೇ ಸಲ. ನಾಲ್ಕು ತೆಗ್ದಿದ್ದೀನಿ, ನಾಲ್ಕನ್ನು ಹಾಗೆ ಬಿಟ್ಟಿದ್ದೀನಿ. ಹಾಗೆ ನನಗೆ ಪಲ್ಯಕ್ಕೆ ಸಾಂಬಾರಿಗೆ ಆವಾಗವಾಗ ಅದರಲ್ಲಿ ತೆಗಿತಾನೆ ಇದ್ದೀನಿ. ಆದರೂ ಎಷ್ಟೊಂದು ಮುಳುಗಾಯಿ ಸಿಗ್ತಾನೆ ಇದೆ. ಮನೆ ಹತ್ರ ಒಂದು ಗಿಡ ಇದ್ದೇನೆ ಅಷ್ಟೊಂದು ಸಿಗುತ್ತೆ ಅಂತ ಅಂದಮೇಲೆ ಈ ಕಡೆ ಮತ್ತೆ ಮೂರು ಗಿಡ ಹಾಕಿದ್ದೀನಿ. ಇದು ಪೂರ್ತಿ ಗೊಂಚು ಗೊಂಚಲು ಥರ ಬಿಡುತ್ತಂತೆ ಮುಳುಗಾಯಿ ಎಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತ ಅಮ್ಮ ಕೊಟ್ಟಿದ್ರು. ಅಮ್ಮನೂರಿಂದ ತೊಗೊಂಡು ಬಂದು ಹಾಕಿದ್ದೆ, ಪುಟ್ ಪುಟಾಣಿ ಸೊಸಿ, ಈಗ ಎಷ್ಟು ದೊಡ್ಡದಾಗಿದೆ ಅಲ್ವಾ. ಹಾಗೆ ಈ ಕಡೆ ಸ್ವಲ್ಪ ಸೈಡು ಜಾಸ್ತಿ ಎಲ್ಲ ಗಿಡ ಎಲ್ಲ ಮುಚ್ಕೊಳ್ಳೋ ಥರ ಕಾಣಿಸ್ತಾ ಇತ್ತು, ಏನಿದ್ರೂ ಅಡಿಲಿ ಕಾಣಿಸೋದಿಲ್ಲ ಅಂತ ಕೆಳಗಡೆ ಇರುವಂತಹ ಎಲೆನೆಲ್ಲ ಈ ಕಡೆ ತೆಗಿತಾ ಇದ್ದೀನಿ.
ಹಾಗೆ ಈ ಈ ಸೈಡೆಲ್ಲ ಒಂದು ಸಲ ಗುಡಿಸ್ಬೇಕು. ಹಾಗೆ ಮೊಟ್ಟೆ ಎಲ್ಲ ಇದೆ, ಅಲ್ಲೆಲ್ಲ ಬೆಂಕಿ ಹಾಕಿ ವೇಸ್ಟ್ ಏನೇನಿದೆ ಅದನ್ನೆಲ್ಲ ಬೇಯಿಸಬೇಕು. ಕ್ಲೀನಿಂಗ್ ಅಂತೂ ತುಂಬಾ ಇದೆ ಇವತ್ತು. ಮನೆ ಕ್ಲೀನ್ ಮಾಡೋದು ಖಂಡಿತ ಇವತ್ತು ತೋರಿಸೋದಿಲ್ಲ ನಾನು, ಏಕೆಂದರೆ ನನ್ನ ವ್ಲಾಗಲ್ಲಿ ಕ್ಲೀನಿಂಗ್ ಇದೆ ನೋಡಿ ನೋಡಿ ನಿಮಗೆ ಬೋರ್ ಆಗಿರುತ್ತೆ ಅಂತ. ಕೆಲವೊಬ್ರು ಹೇಳ್ತಾರೆ, ಅಕ್ಕ ನೀವು ಏನು ಹಾಕಿದ್ರು ನಮಗೆ ಇಷ್ಟ ಆಗುತ್ತೆ, ನಾವು ಇಷ್ಟಪಟ್ಟು ನೋಡ್ತೀವಿ, ನಾನು ಕೆಲಸ ಮಾಡಬೇಕಾದ್ರೆಲ್ಲ ನಿಮ್ಮ ವ್ಲಾಗ್ ನೋಡ್ತೀನಿ ಅಂತ. ನೀವು ಇಷ್ಟಪಡ್ತಾ ಇದ್ದೀರಾ, ಆದರೆ ಪ್ರತಿ ಸಲನೂ ಕೂಡ ಅದೇ ಕ್ಲೀನಿಂಗ್ ವ್ಲಾಗ್ ತೋರಿಸಿದ್ರೆ ಬೋರ್ ಆಗುತ್ತೆ ಅಂತ ಇವತ್ತು ಮನೆ ಮುಂದೆ ಹೂವಿನ ಗಿಡದ ಹತ್ರ ಕ್ಲೀನ್ ಮಾಡೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಚೇಂಜ್ ಇರುತ್ತೆ ಅಂತ ಅಷ್ಟೇ. ಗಿಡ ಎಲ್ಲ ಚೆನ್ನಾಗಿ ಬಂದಿದೆ, ಆದರೆ ಎಲೆಗೆಲ್ಲ ಸ್ವಲ್ಪ ಹುಳು ಹೊಡೆದಿದೆ. ಅದಕ್ಕೇನಾದ್ರೂ ಹೋಮ್ ಮೇಡಾಗಿ ರೆಡಿ ಮಾಡಿ ಹಾಕಬೇಕು, ಹುಳ ಸಾಯೋ ಥರ. ಹುಳ ಏನು ಕಾಣಿಸ್ತಾ ಇಲ್ಲ, ಎಲೆ ಮಾತ್ರ ತೂತಾಗಿದೆ ಅಷ್ಟೇ. ನೋಡಿ ಅದು ಕೊರ್ಕಂಡ್ಲ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫುಲ್ ಕೆಳಗೆಲ್ಲ ಕಾಣಿಸ್ತಾನೆ ಇರಲಿಲ್ಲ, ಹಾಗಾಗಿ ಸೈಡ್ ಕೊಂಗೆಗಳು ಏನಿದೆ ಅದನ್ನೆಲ್ಲ ತೆಗಿತಾ ಇದ್ದೀನಿ. ಹೂವು ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಇನ್ನೂ ಚೆನ್ನಾಗಿ ಹೂವು ಸ್ವಲ್ಪ ದಪ್ಪ ಆಗುತ್ತೆ, ಅದು ಅಷ್ಟೇ ದಪ್ಪ ಸೈಜ್ ಇರೋದು, ಆದರೆ ಇನ್ನೊಂದು ಚೂರು ದಪ್ಪ ಆಗುತ್ತೆ ಅಷ್ಟೇ. ಮಿಸ್ ಆಗಿ ಒಂದು ಪುಟಾಣಿ ಕೊರ್ಕಂಡ್ಲ ಗಿಡ ಇತ್ತು ಪಕ್ಕದಲ್ಲೇ, ಅದನ್ನು ಕೂಡ ಕಿತ್ತೆ. ಯಾಕೆ ವೇಸ್ಟ್ ಮಾಡೋದು, ಎಲ್ಲಿಗಾದ್ರೂ ಹಾಕಿದ್ರಾಗುತ್ತೆ ಅಂತ ಅದನ್ನು ಕೂಡ ತೆಗೆದೆ. ಹಾಗೆ ಇಲ್ಲಿ ನೆಲದ ಗುಲಾಬಿ ಅಂತಾರೆ, ಹನ್ನೆರಡು ಗಂಟೆ ಹೂವು ಅಂತಾರೆ, ತುಂಬ ಹೆಸರಲ್ಲಿ ಕರೀತಾರೆ. ನಾನು ಪ್ರತಿ ವ್ಲಾಗಲ್ಲೂ ಕೂಡ ಇದು ಎಷ್ಟು ಚೆನ್ನಾಗಿ ಹೂ ಬಿಡುತ್ತೆ ಅಂತ ತೋರಿಸ್ತಾನೆ ಇದ್ದೀನಿ, ಅಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ. ಅದು ಕೂಡ ನಾನು ಕಟ್ ಮಾಡ್ದಂಗೆ ಮಾಡ್ದಂಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ನೆಲಕ್ಕೆ ಬೇಕಾದರೆ ಮನೆ ಮುಂದೆ ಜಾಗ ಇದೆಯಲ್ಲ ಅಲ್ಲಿಗೆ ಹಾಕ್ಬಹುದಿತ್ತು. ಪಾಟಲ್ಲೇ ನೋಡ್ಬೋದು ನೀವು ಹೆಂಗೆ ಬಂದಿದೆ ಅಂತ. ನೆಲಕ್ಕೆ ಹಾಕಿದ್ರಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ಆದರೆ ಅದರೊಳಗೆ ಹುಳ ಏನಾದ್ರೂ ಸೇರ್ಕೊಂಡ್ರೂ ಕೂಡ ಏನೂ ಕಾಣಿಸೋದಿಲ್ಲ, ಆ ರೀತಿಯಾಗಿ ಮುಚ್ಕೊಂಡು ಬಿಡುತ್ತೆ. ಹಾಗಾಗಿ ನೆಲಕ್ಕೆ ಹಾಕಿಲ್ಲ, ಪೂರ್ತಿ ಪಾಟೆ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಹಾಗಾಗಿ ಅದನ್ನು ಕೂಡ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಎಷ್ಟಿದೆ ಅಷ್ಟನ್ನು ಬಿಟ್ಟು ಕೆಳಗಡೆ ಇರೋದನ್ನೆಲ್ಲ ಕಟ್ ಮಾಡ್ತಾ ಇದ್ದೀನಿ.
ಹಾಕ್ತೀನಿ ತಂದೆ ತಾನೆ.
ಹಾಕೊಂಡು ಗಿಡ ಕಟ್ ಮಾಡ ಕಾಯಮ್ಮ.
ಪಾಮ್ ಬತ್ತಕೊಂಡವ ಪಾಮ
ಆ ಅಮ್ಮ ಪ್ಲೀಸ್ ಮಟ್ಟಕ್ಕಲ್ಲ ನಂಗೆ ಮಟ್ಟಾಕ್ಬೇಕು.
ಮತ್ತಾಕನ. ಹ್ಮ್
ದೇವತಂಗಿ ದಿವಸ ಮತ್ತೆ ಕಟ್ ಮಾಡ್ಕೊತೀರ ನೀನು.
ಇಲ್ಲ
ನೋಡು, ಮಟ್ ಕಟ್ ಮಾಡ್ತೀರ. ಆಕಮ್ಮ, ನೀನು ಮಟ್ ಕಟ್ ಮಾಡ್ತೀರ. ಆ ಹೂವು ಕಾಯವ ಹೂವು, ಆ ಹೂ ಕೈ ಕೊಟ್ಟು ಕಾಯ ಹೂವು ಹೂವು ಹ್ಞೂ ಹೂವು ಕಾಯ ಹೂವು ಬಿಟ್ಟು ಬಿಟ್ಟೆ.
ಹೂವು.
ಕಾಯ ಹೂ ಹೂ ಕೊಯ್ಕೋದು ಹೂವಲ್ಲ. ಕಾಯಮ್ಮ ಕಾಯಮ್ಮ ಹೂ ಕೊಯ್ಕೋದು ಕಾಯಮ್ಮ ಕಾಯಮ್ಮ ಒಂದು ಹೂಗೆ ಹಾಕು. ಮಟ್ಟ ಕಟ್ಟಿಯ ಮಟ್ ಕಟ್ ಮಾಡಿ ಮಟ್ಟ ಕಟ್ಟಿಯ ಅಕ್ಕ ಮಟ್ ಕಟ್ ಮಾಡಿ ಮಟ್ಟ ಕಟ್ಟಿಯ ಕಾಯಮ್ಮ.
ಹ್ಮ್ ಹ್ಮ್
ಮಾರ್ಟಿಸ್ಬೇಕು ಒಂದೆರಡು ಹಾಕೋಣ.
ಹಾಲು ಈ ಕಡ ಅಮ್ಮ ಈ ಕ ಮಟ್ಟ ಕಡ ಆಸೆ ಮಳೆ ಆಟ.
ಹ್ಮ್
ತಿಂಡಿ ತಿಂಡಿ.
ಏನು ಕಟ್ ಮಾಡ್ತಾ ಇದೀಯಮ್ಮ ನೀನು?
ನೋಡ್ಬೋದು ಲಡ್ಡು ಎಷ್ಟು ಮಾತಾಡ್ತಾಳೆ ಅಂತ. ನಾನು ಮಾತಾಡಲಿಲ್ಲ ಅಂದ್ರೂ ಕೂಡ ಮಾತಾಡೋವರೆಗೂ ಬಿಡೋದೇ ಇಲ್ಲ. ನಾನು ಮಾತಾಡಬಾರ್ದು, ಅವಳು ಎಷ್ಟೇ ಕೇಳಿದ್ರು ಸುಮ್ಮನೆ ಇರಬೇಕು ಅಂತ ಸುಮ್ಮನೆ ಕೂತಿದ್ದೆ. ಹಾಗೇನೆ ನಾನು ಮಾತಾಡಿಲ್ಲ ಅಂದ್ರೂ ಮಾತಾಡಿಸ್ತಾನೆ ಇರ್ತಾಳೆ.
ಹಾಯ್ ಬಂಗಾರಿ, ತಿಂಡಿ ಆಯಿತಾ?
ಹಾಯ್. ಹಾ ಹಾ.
ಸ್ನಾನ ಆಯಿತಾ? ತಲೆ ಒಣಗಿಲ್ಲ?
ಬಾತೆ ಇಲ್ಲ, ಬಾತೆ ಇಲ್ಲ.
ಹ್ಞೂ, ಬಿಸಿಲಲ್ಲಿ ನಿಂತ್ಕೊಬೇಕು, ಬೇಗ ಒಣಗುತ್ತೆ ಅವಾಗ.
ಹಾಂ
ಸಖತ್ ಬಿಸಿಲು, ಕಾಲು ಸುಡುತ್ತೆ, ಕಾಲು ಸುಟ್ಟೋಗುತ್ತೆ, ಕಾಲು ಸುಡುತ್ತೆ ಕೆಳಗೆ.
ಹಾಂ.
ಹಾಂ, ಈಗ ಸುಡಲ್ಲ.
ಗೋಡ್ ಬಿಸಿ ವಾಟಿ ವಂಗೋಟದೆ ಎಲ್ಲ.
ಗೌರಿ ಅವ್ರು ಬಿಸಿಲಲ್ಲಿರಲ್ಲ, ಎಲ್ಲಿಗೆ ಹೋಗ್ತಾಳೆ?
ಹ್ಞೂ.
ಬಿಸಿಲಾಗ್ತಾ ಇಲ್ವೇನವ?
ತಲೆ ಒಣಗಬೇಕು.
ತಲೆ ಒಣಗಬೇಕು.
ಹ್ಞೂ.
ಬ್ರೌನಿ ಎಲ್ಲಿ?
ಬೋಣಿ.
ಹಾಯ್ ಬ್ರೌನಿ, ಬ್ರೌನಿ ಬಾಯ್ಲಿ, ಬ್ರೌನಿ ಬ್ರೌನಿ ಬಾ ಬಾಯ್ಲಿ.
ನಾನಿಲ್ಲಿ ಒನ್ ಟೈಮಿಗೆ ಆಗೋ ಥರ ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಇದ್ರ ರೆಸಿಪಿ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಮತ್ತೆ ರೆಸಿಪಿಯನ್ನು ಶೇರ್ ಮಾಡ್ತಾ ಇಲ್ಲ. ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ, ತರಕಾರಿ ಸಾಂಬಾರು ಸೊಪ್ಪಿನ ಸಾಂಬಾರೆಲ್ಲ ಬೇಜಾರಾಗಿದೆ, ಏನಾದರೂ ಡಿಫ್ರೆಂಟಾಗಿರಬೇಕು ಅಂದಾಗ ಹಸಿ ಕಾಯಿ ಬಜ್ಜಿ ಅಥವಾ ಈ ರೀತಿ ಕಾಸ ಬಜ್ಜಿ ಮಾಡಿದರೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಖಾರ ಎಲ್ಲ ರುಬ್ಬಿಟ್ಕೊಂಡಿದ್ದೆ. ಈಗ ಅದಕ್ಕೆ ಜಸ್ಟ್ ಒಗ್ಗರಣೆ ಹಾಕಿ ಅದನ್ನು ಹಾಕಿ ಗ್ಯಾಸ್ ಆಫ್ ಮಾಡಿದರೆ ಹಸಿ ಕಾಯಿ ಬಜ್ಜಿ ಆಗುತ್ತೆ. ಅದನ್ನೇ ಸ್ವಲ್ಪ ನೀರು ಹಾಕಿ ಇನ್ನೂ ಕುದಿಸ್ಕೊಂಡ್ರೆ ಕಾಯಿ ಬ ಅಂದರೆ ಕಾಸ ಬಜ್ಜಿ ಆಗುತ್ತೆ ಅಷ್ಟೇ. ಟೇಸ್ಟ್ ಎರಡೂ ಕೂಡ ಡಿಫ್ರೆಂಟಾಗಿರುತ್ತೆ, ಎರಡೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಇವಾಗ ಹುಣಸೆಹಣ್ಣಿನ ರಸನ ಆ್ಯಡ್ ಮಾಡ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪಾಕಿ ಕುದಿಸ್ಕೊಂಡ್ರೆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ರ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇದ್ದವರು ಒಮ್ಮೆ ಚೆಕ್ ಮಾಡಿ. ನನಗಂತೂ ಈ ಸಾಂಬಾರು ತುಂಬ ಇಷ್ಟ ಆಗುತ್ತೆ, ತುಂಬ ಬೇಗ ಆಗುತ್ತಲ್ಲ. ತರಕಾರಿ ಸಾಂಬಾರೆಲ್ಲ ಬೇಜಾರಾಗಿತ್ತು, ಹಾಗಾಗಿ ಇವತ್ತು ಈ ಸಾಂಬಾರನ್ನು ಮಾಡಿದೆ. ಮಧ್ಯಾಹ್ನದೆಲ್ಲ ಊಟ ಮುಗಿಸ್ಕೊಂಡು ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀನಿ.
ಲಡ್ಡು ನಿತ್ಯ ಇಬ್ಬರು ಮನೇಲಿದ್ದರು. ಲಡ್ಡು ಮಲಗಿದ್ಲು, ನಿತ್ಯ ಹೋಮ್ವರ್ಕ್ ಮಾಡ್ತಾಯಿದ್ರು. ಹಾಗಾಗಿ ಬೇಗ ಬಂದು ಹಸು ಕಟ್ಟು ಹೋಗೋಣ ಅಂತ ಬಂದೆ. ಚೆನ್ನಾಗಿ ಮೇಯ್ತಾ ಇದೆ. ಹಾಯ್ ಬ್ರೌನಿ, ಮನೆಗೆ ಹೋಗ್ತೀನಿ ನಾನು, ಬಾಯ್. ಎಲ್ಲಿಗೆ ಹೋಗಿದ್ಯಾ? ಬಾಯ್ ಬ್ರೌನಿ, ಬಾಯ್, ನಾನು ಹೋಗ್ತೀನಿ. ನೋಡಿ, ಅವನಿಗೆ ಹೇಳಿದ್ದೆಲ್ಲದೂ ಅರ್ಥ ಆಗುತ್ತೆ, ಎಷ್ಟು ಚಂದ ಬರ್ತಾನೆ. ನಾನು ಹೋಗ್ತೀನಿ ಮನೆಗೆ, ನೀನು ಬೇಡ. ನಾನು ಹೋಗ್ತೀನಿ ಮನೆಗೆ ಹೋಗ್ತೀನಿ ನಾನು, ನೀನು ಬರಲ್ವಾ? ನಾನು ಮನೆಗೆ ಹೋಗ್ತೀನಿ, ಬಾಯ್. ನೀನು ಬೇಡ, ನೀನು ಇಲ್ಲೇ ಇರು, ನಾನು ಹೋಗ್ತೀನಿ. ಹಾಂ ಹೋಗು, ನನಗಿಂತ ಮುಂದೆ ಹೋಗು ಹೋಗು. ನಾವು ಎಷ್ಟೊತ್ತೇ ಇರಲಿ ಮ ಇಲ್ಲೇ ಇರ್ತಾನೆ, ನಾವು ಹೊರಟ ತಕ್ಷಣ ಬರ್ತಾನೆ.
ಬೆಳಗಿಂದ ಅಂತೂ ಬ್ಯುಸಿ ರೊಟೀನ್ ಅಂತಲೇ ಹೇಳ್ಬೋದು. ಮನೇಲೆಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡೆ, ಬೆಡ್ಡೆಲ್ಲ ಕ್ಲೀನ್ ಮಾಡಿದೆ, ಒಂದು ಸಲ ಕಸ ಗುಡಿಸಿ ನೆಲ ಒರೆಸಿ ಎಲ್ಲದು ಕೂಡ ಆಯಿತು. ಇವಾಗ ಮನೆ ಮುಂದೆ ಎಲ್ಲ ಕೂಡ ಕ್ಲೀನ್ ಆಗಿತ್ತು. ಆ ತರಕಾರಿ ಎಲ್ಲ ತರಿಸಿದ್ದೆ, ತರಕಾರಿನೆಲ್ಲ ಜೋಡಿಸ್ಕೊಳ್ಬೇಕು, ಅದೊಂದು ಕೆಲಸ ಬಾಕಿ ಇದೆ. ಈಗ ಮನೆ ಮುಂದೆ ಇಬ್ಬರು ಚೆನ್ನಾಗಿ ಮಣ್ಣಲ್ಲಿ ಆಟ ಆಡ್ತಾಯಿದ್ರು. ಅದೇನೋ ಕೇಕ್ ಮಾಡೋದಂತೆ, ಅವಾಗವಾಗ ಮಾಡ್ತಾನೆ ಇರ್ತಾರೆ. ಮಣ್ಣೆಲ್ಲ ಕಲಿಸ್ಬಿಟ್ಟು ಆ ರೀತಿ ತೊಟ್ಟಿ ಅದ್ರ ಮೇಕೆ ಪುಡಿ ಎಲ್ಲ ಹಾಕಿ ನಾನಿವಾಗ ಕೇಕ್ ಮಾಡ್ತೀನಿ, ಆ ಹನಿ ಕೇಕು, ಚಾಕ್ಲೇಟ್ ಕೇಕು, ಈ ರೀತಿ ಹೆಸ್ರುಗಳನ್ನೆಲ್ಲ ಹೇಳ್ಕೊಂಡು ಆಟ ಆಡ್ತಾ ಇರ್ತಾರೆ. ಒಂದು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ನಾನು ಕೂಡ ಸುಮ್ಮನೆ ಇದ್ದೆ. ಇವರಿಬ್ಬರು ಆಚೆ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇನ್ನೇನು ಸಂಜೆ ಆಗ್ತಾ ಬಂತು, ಹಾಲು ಕರಿಯೋ ಟೈಮ್ ಆಗುತ್ತೆ. ಅಷ್ಟರಲ್ಲಿ ನಾನು ತರಕಾರಿನೆಲ್ಲ ಜೋಡಿಸ್ಕೊಳ್ತೀನಿ.
ಹಾಗೆ ತರಕಾರಿ ಏನಿತ್ತು ಅದನ್ನೆಲ್ಲ ಇವಾಗ ಜೋಡಿಸ್ಕೊಂಡೆ. ಈ ಸ್ಟ್ಯಾಂಡಲ್ಲಿ ಈರುಳ್ಳಿ ಈ ರೀತಿ ತುಂಬಿಟ್ಕೊಂಡಿದ್ದೀನಿ. ಅದಕ್ಕೆ ಯಾವುದು ಭಾರ ಆಗುತ್ತೆ, ಅದಕ್ಕೆ ಯಾವುದು ಸ್ವಲ್ಪ ಭಾರ ಕಡಿಮೆ ಅಂತ ಅನಿಸುತ್ತೆ ಅದನ್ನು ಈ ಸ್ಟ್ಯಾಂಡ್ಗೆ ಹಾಕಿ ಎತ್ತಿಟ್ಕೋತೀನಿ. ನನಗೆ ಬೀಟ್ರೋಟ್ ಅಂದರೆ ಇಷ್ಟ, ನನ್ನ ಮಗಳಿಗೆ ಕ್ಯಾರೆಟ್ ಅಂದರೆ ಇಷ್ಟ. ಅವೆರಡಂತೂ ವಾರದಲ್ಲಿ ಮಿಸ್ ಆಗೋದೇ ಇಲ್ಲ. ಇನ್ನು ಬೀನ್ಸು, ಟೊಮೊಟೊ ಎಲ್ಲ ಮನೇಲೇ ಇತ್ತು, ಹಾಗೆ ಹೀರೆಕಾಯಿ ಎಲ್ಲ ಇದೆ. ಹಾಗಾಗಿ ಯಾವುದಿಲ್ಲ ಅದನ್ನು ತರಿಸ್ಕೊಂಡಿದ್ದೀನಿ. ಹಾಗೆ ಎಲ್ಲದನ್ನು ಜೋಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡೆ. ಸಂಜೆ ಮಕ್ಕಳು ಪಾನಿಪುರಿ ಬೇಕಂತ, ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡು ಪುರಿನ ಎಣ್ಣೆಲೆಲ್ಲ ಕರಿಯೋದಕ್ಕೆ ಕೇಳಿದೆ. ನನ್ನ ಹಸ್ಬೆಂಡ್ ಎಣ್ಣೆಲೆಲ್ಲ ಕರೆದಿಟ್ರು, ಆದರೆ ಸ್ವಲ್ಪ ಕಲರ್ ಚೇಂಜ್ ಆಗಿತ್ತು ಅಂತ ಅನ್ನಿಸ್ತು, ಇನ್ನು ಸ್ವಲ್ಪ ಕಡಿಮೆ ಇರಬೇಕಿತ್ತು. ಹಾಗೆ ಆಲೂಗೆಡ್ಡೆ ಚಿಪ್ಸ್ ಕೂಡ ಕರೆದ್ವಿ. ಹಾಗೆ ಅದಕ್ಕೆ ಪಾನಿ ಮಾಡಿ ಆಲೂಗೆಡ್ಡೆ ಸ್ಟಫ್ ಎಲ್ಲ ರೆಡಿ ಮಾಡಿಕೊಂಡೆ. ವೀಡಿಯೋ ಆನ್ ಇದೆ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ, ನೋಡಿದರೆ ವೀಡಿಯೋನೇ ಆಫ್ ಆಗಿಬಿಟ್ಟಿತ್ತು, ಹಾಗಾಗಿ ಅದು ಮಿಸ್ ಆಯಿತು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.